ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ವತಿಯಿಂದ ರಾಜ್ಯದಾದ್ಯಂತ ಮಾರ್ಚ್ 8ರಂದು ನಡೆಯಲಿರುವ ಲೋಕ್ ಅದಾಲತ್ ಕಾರ್ಯಕ್ರಮ ಭಟ್ಕಳದ ಹಿರಿಯ ಶ್ರೇಣಿಯ ನ್ಯಾಯಾಲಯ, ಪ್ರಥಮ ದರ್ಜೆ ನ್ಯಾಯಾಲಯ ಹಾಗೂ ಹೆಚ್ಚುವರಿ ನ್ಯಾಯಾಲಯಗಳಲ್ಲಿಯೂ ನಡೆಯಲಿದೆ ಎಂದು ಹಿರಿಯ ಶ್ರೇಣಿಯ ನ್ಯಾಯಾಧೀಶ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷ ಕಾಂತ ಕುರಣಿ ಹೇಳಿದರು.
ಲೋಕ ಅದಾಲತ್ನಲ್ಲಿ ಸುಮಾರು 1146 ಪ್ರಕರಣಗಳನ್ನು ವಕೀಲರ ಸಹಕಾರದಿಂದ ಮತ್ತು ಸಾರ್ವಜನಿಕ ಸಹಕಾರದಿಂದ ಡಿಸ್ಪೋಸ್ ಮಾಡಿದ್ದೀವಿ, ಪ್ರಕರಣಗಳನ್ನು ಡಿಸ್ಪೋಸ್ ಮಾಡಿದ್ದೀವಿ. ಈ ಸಲ ನಾವು ಈಗಾಗಲೇ ಸುಮಾರು 1500ಕ್ಕಿಂತ ಹೆಚ್ಚು ಕೇಸುಗಳನ್ನು ರಾಜಿ ಆಗಬಹುದಂಥ ಕೇಸುಗಳನ್ನು ಗುರುತಿಸಿದ್ದೇವೆ. ಈ ತಾವುಗಳು ಅಂದರೆ ಈ ರಾಜಿ ಲೋಕ ಅದಾಲತ್ ಅಂದರೆ ಪಕ್ಷಗಾರರೇ ಅವರವರು ರಾಜಿ ಮಾಡಿಕೊಂಡು ತಮ್ಮ ಪ್ರಕರಣವನ್ನು ತಾವೇ ಬಗೆಹರಿಸ್ಕೊಳ್ಳೋದು. ಅದರಲ್ಲಿ ನಾವು ಕೋರ್ಟ್ನಿಂದ ಕನ್ಸಲೇಷನ್ ಮಾಡ್ತೀವಿ ಅವರಿಗೆ. ಕನ್ಸಲೇಷನ್ ಮಾಡಿದ ನಂತರ ಅವರು ತಮಗೆ ರಾಜಿ ಮಾಡ್ಕೊಂಡು ಕೇಸ್ ರಾಜಿ ಮಾಡ್ಕೋಬೋದು. ಈ ಲೋಕ ಅದಾಲತ್ ಅಲ್ಲಿ ಯಾರು ಸೋತಿರೋ ಭಾವನೆ ಇರೋದಿಲ್ಲ, ಗೆದ್ದಿರೋ ಭಾವನೆ ಇರುವುದಿಲ್ಲ.
ಭಟ್ಕಳ ತಾಲೂಕಿನ 3 ನ್ಯಾಯಾಲಯಗಳಲ್ಲಿ ಲೋಕ್ ಅದಾಲತ್ ಕಾರ್ಯಕ್ರಮ ನಡೆಯುತ್ತಿದ್ದು, ರಾಜಿಯಾಗತಕ್ಕ ಸುಮಾರು 1500 ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳನ್ನು ಗುರುತಿಸಲಾಗಿದ್ದು, ಇವುಗಳನ್ನು ಇತ್ಯರ್ಥಪಡಿಸುವಲ್ಲಿ ಕ್ರಮವಹಿಸಲಾಗಿದೆ. ಈಗಾಗಲೇ ವಕೀಲರು, ಕಕ್ಷಿದಾರರು, ಬ್ಯಾಂಕ್ ವ್ಯವಸ್ಥಾಪಕರು, ಪೊಲೀಸ್ ಇಲಾಖೆ ಇವರುಗಳನ್ನು ಸೇರಿಸಿ ಅಭಿಪ್ರಾಯ ಸಂಗ್ರಹಿಸಿದ್ದು ಹೆಚ್ಚಿನ ಸಹಕಾರ ದೊರೆತಿದೆ ಎಂದರು.
ನಾವು ರಿಫಂಡ್ ಮಾಡ್ತೇವೆ ಪಾರ್ಟಿಗಳಿಗೆ. ಆಮೇಲೆ ಈ ಲೋಕ ಅದಾಲತ್ನಿಂದ ರಾಜಿ ಮಾಡಿಕೊಂಡಂಥ ಪ್ರಕರಣಗಳು ಈ ಇಬ್ಬರು ಪಕ್ಷಗಾರರು ಒಂದಾಗಿ ಪ್ರೀತಿ ವಿಶ್ವಾಸದಿಂದ ಅವರು ಜೀವನ ನಡೆಸ್ಬೋದು. ಈ ರಾಜಿ ಮಾಡಿಕೊಳ್ಳಬೇಕಾದಂಥ ಪ್ರಕರಣಗಳು ಯಾವುವು ಅಂದರೆ ಚೆಕ್ ಕೇಸುಗಳು, ಆಮೇಲೆ ಈ IPCಯಲ್ಲಿ BNSS ಅಲ್ಲಿ ಕಂಪೌಂಡೇಬಲ್ ಅಫೆನ್ಸ್ ಅಂತಾರೆ ಅದಕ್ಕೆ, ಅವು ರಾಜಿ ಮಾಡ್ಕೋಬೋದು. ಆಮೇಲೆ ಪಾರ್ಟಿಷನ್ ಸೂಟ್ಗಳು, ಸಿವಿಲ್ ದಾವೆಗಳಲ್ಲಿ ಪಾರ್ಟಿಷನ್ ಸೂಟು, ಮನಿ ರಿಕವರಿ ಸೂಟ್ಗಳು, ಮತ್ತು ಇದು ಮೋಟ್ರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸುಗಳು, ವಿಮೆ ಈ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಗಳು ಪ್ರಕರಣಗಳನ್ನು ಸಹ ರಾಜಿ ಮಾಡ್ಕೋಬೋದು. ಹೀಗೆ ಈ ರಾಜಿ ಮಾಡಿಕೊಂಡಿದ್ರೆ ಎಲ್ಲ ಕಕ್ಷಿದಾರರಿಗೆ ಒಳ್ಳೆಯದಾಗುತ್ತೆ. ಆಮೇಲೆ ಇದರಿಂದ ಅವರು ಅವರ ಖರ್ಚು, ವೆಚ್ಚ, ಸಮಯ ಎಲ್ಲ ಉಳಿತಾಯ ಆಗುತ್ತೆ.
ಸಿವಿಲ್ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶೆ ಧನವತಿ ಮಾತನಾಡಿ, ಲೋಕ್ ಅದಾಲತ್ನಲ್ಲಿ ಎರಡೂ ಕಡೆಯ ಕಕ್ಷಿದಾರರು ಗೆದ್ದಂತೆಯೇ ಇರುತ್ತದೆ. ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಲಾದ ಸಿವಿಲ್ ಪ್ರಕರಣದಲ್ಲಿ ನ್ಯಾಯಾಲಯದ ಶುಲ್ಕವನ್ನು ಕೂಡ ಹಿಂತಿರುಗಿಸುವುದರಿಂದ ಕಕ್ಷಿದಾರರಿಗೆ ಸಮಯ ಹಾಗೂ ಹಣವು ಎರಡೂ ಉಳಿದಂತಾಗುತ್ತದೆ ಎಂದರು.
ಆಮೇಲೆ ಸಾಹೇಬ್ರು ಹೇಳಿದಾಗೆ ಸಿವಿಲ್ ಪ್ರಕರಣಗಳಲ್ಲಿ ಈಗ ರಾಜಿ ಮಾಡಿಕೊಂಡ್ರೆ ಅವ್ರಿಗೆ ಏನು ಅವರು ನ್ಯಾಯಾಲಯದಲ್ಲಿ ಅವರು ಪಾವತಿ ಮಾಡಿರ್ತಾರೆ, ಅವರದ್ದು ನ್ಯಾಯಾಲಯದ ಶುಲ್ಕ ಪಾವತಿ ಮಾಡಿರ್ತಾರೆ, ಅದನ್ನು ಸಂಪೂರ್ಣವಾಗಿ ವಾಪಸ್ ಪಡೆದುಕೊಳ್ಬಹುದು. ಆಮೇಲೆ ಇನ್ನೊಂದು, ಈ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡ್ರೆ ಅದರಲ್ಲಿ ಅಪೀಲ್ ಇರುವುದಿಲ್ಲ. ಕೇವಲ ಮೋಸ ಇತ್ಯಾದಿಗಳ ವಿರುದ್ಧ ಮಾತ್ರ ಅದರ ಮೇಲೆ ಅಪೀಲ್ ಹೋಗ್ಬೋದು ಹೊರತು ಅಲ್ಲೇ ಅಂತಿಮವಾಗಿ ನಿರ್ಧಾರ ಆಗುತ್ತೆ. ಇಲ್ಲೇ ಯಾವುದೇ ಒತ್ತಡ ಇಲ್ಲದೆ ಅವ್ರು ರಾಜಿ ಮಾಡಿಕೊಂಡಾಗ ಅದರಲ್ಲಿ ಇಲ್ಲೇ ಈ ಕೆಳ ಹಂತದಲ್ಲೇ ಇದು ಇತ್ಯರ್ಥಗೊಳ್ತದೆ. ಹಾಗಾಗಿ ನೀವು ಕೂಡ ನಮ್ಮ ಏನು ಈ ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ಎಲ್ಲರಿಗೂ ಈ ವಿಚಾರಗಳನ್ನು ತಲುಪಿಸಿ, ಮನೆ ಮನೆಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತಲುಪಿದ್ರೆ ಹೆಚ್ಚು ಪ್ರಕರಣಗಳ ರಾಜಿ ಆಗುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಈ ಮೂಲಕ ನಿಮ್ಮಲ್ಲೂ ನಾವು ಸಹಕಾರ ಕೇಳ್ತೇವೆ, ಪತ್ರಕರ್ತರು ಮತ್ತೆ ಎಲ್ಲ ಮಾಧ್ಯಮದವರ ಮೂಲಕ ಈ ವಿಚಾರಗಳನ್ನ ಎಲ್ಲರಿಗೂ ತಲುಪುವಂತೆ ಮಾಡಿ ಹೆಚ್ಚು ನಮ್ಮ ಭಟ್ಕಳ ನ್ಯಾಯಾಲಯದಲ್ಲಿ ಹೆಚ್ಚು ಪ್ರಕರಣಗಳು ಇತ್ಯರ್ಥವಾಗುವಂತೆ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೇವೆ.
ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಹಾಗೂ ಕಾನೂನು ಸೇವಾ ಸಮಿತಿ ಕಾರ್ಯದರ್ಶಿ ದೀಪಾ ಅರಳಗುಂಡಿ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.